ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಡಾಕ್ಟರ್ ಗುರು ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಾನು ಡಾಕ್ಟರ್ ಕವಿತಾ ಮಧುಸೂದನ್, ನಿಮ್ಮ ಫ್ರೆಂಡ್ ಮತ್ತು ನಿಮ್ಮ ಸ್ನೇಹಿತೆ. ಅಯ್ಯೋ, ನನ್ನ ಮಗಳು ತುಂಬ ಹಠಮಾರಿ, ನನ್ನ ಮಗ ತುಂಬ ಸೈಲೆಂಟು, ಯಾವಾಗಲೂ ಒಬ್ಬನೇ ಇರ್ತಾನೆ, ನನ್ನ ಮಗಳು ಜಗಳಗಂಟಿ, ಅಯ್ಯೋ ನನ್ನ ಮಗ ತುಂಬ ನಾಚಿಕೆ ಸ್ವಭಾವದವನ್ರಿ, ಹುಡುಗ ಆದ್ರೂ ನಾಚಿಕೆ ಸ್ವಭಾವ, ಒಬ್ಬನೇ ಇರಲಿಕ್ಕೆ ಇಷ್ಟಪಡ್ತಾನೆ, ನನ್ನ ಮಗಳಿಗೆ ಸೆಲ್ಫ್ ಕಾನ್ಫಿಡೆನ್ಸೇ ಇಲ್ಲಪ್ಪ. ಈ ರೀತಿ ಮಾತಾಡೋದನ್ನು ನೀವು ಕೇಳಿದ್ದೀರಾ ಅಥವಾ ನೀವು ಮಾತಾಡ್ತಿರ್ತೀರಾ ಈ ರೀತಿ? ಹಾಗಿದ್ರೆ ಏನು ಕಾರಣ ಇದಕ್ಕೆಲ್ಲ ನೋಡೋಣವಾ? ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ವಭಾವ ನಮ್ಮ ಮಕ್ಕಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ನೋಡೋಣ. ಎಲ್ಲೋ ಒಂದು ಕಡೆ ನಾವು ಪೋಷಕರೇ ಇದಕ್ಕೆ ಕಾರಣ ಆಗ್ತೀವಾ? A big question mark. ನೋಡೋಣ ಹೇಗೆ ಅಂತ ವಿಡಿಯೋ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ನಮ್ಮ ಯಾವ ರೀತಿಯ ವರ್ತನೆ ಮಗುವಿನ ಸ್ವಭಾವವನ್ನು ಹೇಗೆ ಬದಲಾಯಿಸುತ್ತೆ ಅಂತ ಒಂದು ಇಂಗ್ಲೀಷ್ ಪೋಮ್ ಇದೆ, Children learn what they live ಅಂತ. ಇದರಲ್ಲಿ ಕವಿ ತುಂಬ ಚೆನ್ನಾಗಿ ಇದರ ಬಗ್ಗೆ ವರ್ಣನೆಯನ್ನು ಕೊಡ್ತಾರೆ. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿದ್ರೆ, ನಮ್ಮ ಜೀವನಕ್ಕೆ ಅಪ್ಲೈ ಮಾಡಿಕೊಂಡು ನೋಡಿದ್ರೆ ಇದು ನಿಜ ಅಂತ ನಮಗನ್ಸುತ್ತೆ. ಹಾಗಿದ್ರೆ ಕವಿತೆ ಏನು ಅಂತ ನೋಡೋಣ. ನಾವು ನಮ್ಮ ಮಕ್ಕಳನ್ನು ಯಾವಾಗಲೂ ಟೀಕೆ ಮಾಡ್ತಾಯಿದ್ರೆ ಅವರು ನಿಂದಿಸೋದನ್ನು ಕಲಿತಾರೆ, ದೂಷಿಸೋದನ್ನು ಕಲಿತಾರೆ, ತೆಗಳೋದನ್ನು ಕಲಿತಾರೆ. ನಮ್ಮ ಮಕ್ಕಳನ್ನು ನಾವು ಯಾವಾಗಲೂ ವಿರೋಧ ಮಾಡ್ತಾ ಇದ್ದರೆ, ಅವ್ರ ಮೇಲೆ ಹಗೆತನ ಸಾಧಿಸ್ತಾ ಇದ್ದರೆ, ಅವ್ರ ಮೇಲೆ ದ್ವೇಷ ಸಾಧಿಸ್ತಾ ಇದ್ದರೆ ಅವರು ಕೂಡ ನಮ್ಮ ಪ್ರತಿಯೊಂದು ಮಾತಿಗೂ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ, ವಿರೋಧವನ್ನು ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ಕೆಲವೊಂದು ಪೇರೆಂಟ್ಸ್ಗೆ ತಮ್ಮ ಮಕ್ಕಳಲ್ಲಿ ಯಾವಾಗಲೂ ತಪ್ಪು ಹುಡುಕೋದೇ ಒಂದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ವಿನಾಕಾರಣ ಅವ್ರ ಮೇಲೆ ದ್ವೇಷವನ್ನು ಸಾಧಿಸ್ತಾ ಇರ್ತಾರೆ, ವಿನಾಕಾರಣ ಅವ್ರ ಮೇಲೆ ಕೂಗಾಡ್ತಾ ಇರ್ತಾರೆ, ರೇಗಾಡ್ತಾ ಇರ್ತಾರೆ, ಕೋಪ ಮಾಡ್ಕೊಳ್ತಾ ಇರ್ತಾರೆ. ಕಾರಣನೇ ಇರೋದಿಲ್ಲ, ಕಾರಣ ಇಲ್ಲದೇ ಇದ್ದರೂ ಕಾರಣನ ಹುಡುಕಿ ಹುಡುಕಿ ಅವರನ್ನು ದೂಷಣೆ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಕೂಡ ಪೇರೆಂಟ್ಸ್ ಬಗ್ಗೆ, ಪೋಷಕರ ಬಗ್ಗೆ ದ್ವೇಷದ ಭಾವನೆಯನ್ನು ಇಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವರ ಹೇಳುವ ಯಾ ಅವರು ಹೇಳುವ ಯಾವ ಮಾತುಗಳನ್ನು ಕೂಡ ಅವರು ಕೇಳೋದಿಲ್ಲ. ಅವರ ಮೇಲೆ ಅವರು ಒಂದು ರೀತಿಯಾದ ಹಗೆತನವನ್ನು ಸಾಧಿಸ್ತಾರೆ. ಅವರ ಹೇಳಿದ ಪ್ರತಿಯೊಂದು ಮಾತನ್ನು ಅವರು ವಿರೋಧಿಸ್ತಾರೆ. ಇನ್ನು ನಾವು ನಮ್ಮ ಮಕ್ಕಳನ್ನು ಯಾವಾಗಲೂ ಇತರರ ಮುಂದೆ ಅಪಹಾಸ್ಯ ಮಾಡ್ತಾ ಇದ್ದರೆ ಅವರು ನಾಚಿಕೆ ಸ್ವಭಾವವನ್ನು ಬೆಳೆಸ್ಕೊಳ್ತಾರೆ. ಯಾರೊಂದಿಗೂ ಅವರು ಅಷ್ಟು ಸುಲಭವಾಗಿ ಬೆರೀಲಿಕ್ಕೆ ಆಗೋದಿಲ್ಲ. ತಮ್ಮ ಬಗ್ಗೆನೇ ಒಂದು ರೀತಿಯಾದಂಥ ಒಂದು ಕೀಳರಿಮೆ ಭಾವನೆಯನ್ನು ಅವರು ಇಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ನಾವು ನಮ್ಮ ಮಕ್ಕಳನ್ನು ಅವಮಾನ ಮಾಡ್ತಾ ಇದ್ದರೆ ಅವರಲ್ಲಿ ಒಂದು ರೀತಿಯಾದಂತಹ ತಪ್ಪಿತಸ್ಥ ಭಾವನೆ ಮೂಡುತ್ತೆ. ಅವರು ಹತಾಶರಾಗ್ತಾರೆ, ಬೇಗ ಸೋಲನ್ನು ಒಪ್ಕೊಳ್ತಾರೆ, ಅವರಲ್ಲಿ ಆತ್ಮವಿಶ್ವಾಸ ಇರೋದಿಲ್ಲ ಮತ್ತು ಒಬ್ಬಂಟಿಯಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಇದಿಷ್ಟು ನೆಗೆಟಿವ್ ಆಸ್ಪೆಕ್ಟ್ಸ್. ಈಗ ಪಾಸಿಟಿವ್ ಏನು ಅನ್ನೋದನ್ನು ನೋಡೋಣ.
ನಾವು ನಮ್ಮ ಮಕ್ಕಳ ಜೊತೆ ತಾಳ್ಮೆಯಿಂದ ವರ್ತಿಸಿದ್ರೆ ಅವರು ಸಮಾಧಾನವಾಗಿ ಇರೋದನ್ನು ಕಲಿತಾರೆ. ನಾವು ನಮ್ಮ ಮಕ್ಕಳಿಗೆ ಯಾವಾಗಲೂ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದರೆ ಅವರು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ತಾರೆ ಹಾಗೂ ಜೀವನದಲ್ಲೇ ಸಾಧನೆ ಮಾಡೋದನ್ನು ಕಲಿತಾರೆ. ನಾವು ನಮ್ಮ ಮಕ್ಕಳ ಜೊತೆ ನಿಷ್ಪಕ್ಷಪಾತದಿಂದ ವರ್ತಿಸಿದ್ರೆ ಅವರು ನ್ಯಾಯಯುತವಾಗಿ ಇರೋದನ್ನು ಕಲಿತಾರೆ, ನ್ಯಾಯಸಮ್ಮತವಾಗಿ ಇರೋದನ್ನು ಕಲಿತಾರೆ. ನಾವು ಮಕ್ಕಳಿಗೆ ಭದ್ರತೆಯ ಭಾವನೆಯನ್ನು ಕೊಟ್ಟರೆ ಅವರಲ್ಲಿ ನಂಬಿಕೆಯ ಭಾವನೆಯನ್ನು ನಾವು ಬೆಳೆಸ್ಬೋದು. ಕೆಲವೊಂದು ಸರಿ ಆಗುತ್ತೆ, ಮಕ್ಕಳಿಗೆ ಆತಂಕ, ಭಯ ಎಲ್ಲ ಇರುತ್ತೆ. ಆ ಸಮಯದಲ್ಲಿ ನಾನಿದ್ದೀನಿ, ನೀನು ಹೆದರಬೇಡ, ನಿನ್ನ ಜೊತೆ ನಾನಿದ್ದೀನಿ ಅನ್ನುವಂಥ ಒಂದು ಮಾತು ಅವರಲ್ಲಿ ಭದ್ರತೆಯ ಭಾವನೆಯನ್ನು ಮೂಡಿಸುತ್ತೆ. ಆ ಭದ್ರತೆಯ ಭಾವನೆ ಅವರಿಗೆ ನಂಬಿಕೆ ಉಂಟಾಗುವಂತೆ ಮಾಡುತ್ತೆ, ನಿಮ್ಮಲ್ಲಿ ನಂಬಿಕೆಯನ್ನು ಬೆಳೆಸುತ್ತೆ. ನಾವು ನಮ್ಮ ಮಕ್ಕಳನ್ನು ಮನಪೂರ್ವಕವಾಗಿ ಒಪ್ಪಿಕೊಂಡ್ರೆ ಅವರು ತಮ್ಮನ್ನು ತಾವು ಇಷ್ಟಪಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ತಮ್ಮನ್ನು ತಾವು ಪ್ರೀತಿಸ್ತಾರೆ. ನಾವು ನಮ್ಮ ಮಕ್ಕಳಿಗೆ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ರೆ ಅವರು ಕೂಡ ತಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರೋದನ್ನು ಕಲಿತಾರೆ. ಹಾಗಾದರೆ ನಾವೇನು ಮಾಡಬೇಕು? ನಮ್ಮ ಮಕ್ಕಳ ಸ್ವಭಾವವನ್ನು ಬದಲಿಸುವ ಮುಂಚೆ ನಾವು ಬದಲಾಗಬೇಕು, ನಮ್ಮ ಸ್ವಭಾವ ಬದಲಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಡಾಕ್ಟರ್ ಗುರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ್.